ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to J C Kannada channel. ಇವತ್ತಿನ ಈ ವಿಡಿಯೋದಲ್ಲಿ ಧನುರ್ಮಾಸದ ಪೂಜೆಯ ಸಮಾಪ್ತಿಯ ಬಗ್ಗೆ, ಹಾಗೆ ಈ ಸಮಯದಲ್ಲಿ ಮಾಡುವಂತಹ ದಾನದ ಬಗ್ಗೆ, ಇನ್ನು ಧನುರ್ಮಾಸದ ಸಮಾಪ್ತಿಯ ದಿನವೇ ವಿಶೇಷವಾಗಿ ಹುಣ್ಣಿಮೆಯು ಬಂದಿರುವುದರಿಂದ ಆ ಹುಣ್ಣಿಮೆಯು ಏಕೆ ವಿಶೇಷವಾಗಿದೆ, ಜೊತೆಗೆ ಆರಿದ್ರ್ಯ ದರ್ಶನವೂ ಕೂಡ ಇದೆ, ಇದರ ಮಹತ್ವವೇನು, ಈ ಎಲ್ಲ ವಿಷಯಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವೆಲ್ಲ ಈಗಾಗಲೇ ಧನುರ್ಮಾಸದ ಪೂಜೆಯನ್ನು ಮಾಡುತ್ತಾ ಇದ್ದೇವೆ. ಧನುರ್ಮಾಸದ ಪೂಜೆಯ ಬಗ್ಗೆ, ಅರಳಿಕಟ್ಟೆಯ ಪೂಜೆಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನನ್ನ ಚಾನಲ್ನಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿದ್ದೇನೆ, ನೋಡಿ. ಈಗಾಗಲೇ ಧನುರ್ಮಾಸದ ಪೂಜೆಯನ್ನು ಆಚರಿಸುತ್ತಿರುವವರು ಧನುರ್ಮಾಸದ ಪೂಜೆಯನ್ನು ಜನವರಿ ಹದಿಮೂರನೇ ತಾರೀಕು ಸಮಾಪ್ತಿಯನ್ನು ಮಾಡಿಕೊಳ್ಳಬೇಕು. ಈ ದಿನ ಧನುರ್ಮಾಸದ ಪೂಜೆಯನ್ನು ಮಾಡುವವರು ಕೆಲವೊಂದು ದಾನಗಳನ್ನು ಕೊಡುವುದು ಬಹಳ ವಿಶೇಷವಾಗಿದೆ. ಇನ್ನು ಯಾರು ಧನುರ್ಮಾಸದ ಪೂಜೆಯನ್ನು ಆಚರಣೆ ಮಾಡಿಲ್ಲ, ಜನವರಿ ಹದಿಮೂರನೇ ತಾರೀಕಿನವರೆಗೂ ಮಾಡಬಹುದು. ಧನುರ್ಮಾಸದ ಪೂಜೆಯನ್ನು ಯಾರೆಲ್ಲ ಆಚರಿಸುತ್ತಿರುವಿರೋ ಅವರೆಲ್ಲ ಈ ದಾನವನ್ನು ಮಾಡಿದರೆ ತುಂಬ ಶುಭ ಫಲಗಳು ಪ್ರಾಪ್ತಿಯಾಗುತ್ತವೆ. ಇನ್ನು ಸಂಕ್ರಾಂತಿ ಹಬ್ಬದ ಹಿಂದಿನ ದಿನ ಅಂದರೆ ಸೋಮವಾರದ ದಿನ ಬೆಳಗಿನ ಸ್ನಾನವನ್ನು ಮಾಡುವುದಕ್ಕೂ ಮುಂಚೆ ತಲೆಗೆ ಎಳ್ಳೆಣ್ಣೆಯನ್ನು ಹಚ್ಚಿಕೊಂಡು ಅಭ್ಯಂಗನ ಸ್ನಾನವನ್ನು ಮಾಡಿಕೊಳ್ಳಬೇಕು. ಹೆಣ್ಣು ಮಕ್ಕಳು ಎಳ್ಳೆಣ್ಣೆಯನ್ನು ತಲೆಗೆ ಹಚ್ಚಿಕೊಳ್ಳಬಾರದು, ಮೈಗೆ ಹಚ್ಚಿಕೊಂಡು ಸ್ನಾನವನ್ನು ಮಾಡಿಕೊಳ್ಳಬೇಕು. ಹೀಗೆ ಮಾಡುವುದರಿಂದ ಜನ್ಮ ಜನ್ಮಗಳ ಪಾಪಕರ್ಮಗಳು ದೂರ ಆಗುತ್ತವೆ. ಇನ್ನು ಮಾಗಿ ಹಬ್ಬವನ್ನು ಆಚರಿಸುವ ಸಂಪ್ರದಾಯ ಇರುವವರು ಮೊದಲು ದಾನವನ್ನು ನೀಡಿ ನಂತರ ಅಭ್ಯಂಗ ಸ್ನಾನವನ್ನು ಮಾಡಿಕೊಳ್ಳುತ್ತಾರೆ. ಈ ಸಂಪ್ರದಾಯ ಇಲ್ಲ ಎನ್ನುವವರು ಮೊದಲು ಅಭ್ಯಂಗನ ಸ್ನಾನವನ್ನು ಮುಗಿಸಿ ಧನುರ್ಮಾಸದ ಪೂಜೆಯನ್ನು ಮುಗಿಸಿ ನಂತರ ಈ ಧನುರ್ಮಾಸದಲ್ಲಿ ನಿಮ್ಮ ಶಕ್ತಿಗೆ ಅನುಸಾರವಾಗಿ ತುಪ್ಪವನ್ನು ಆಗಲಿ, ಬೆಲ್ಲವನ್ನು ಆಗಲಿ, ಅಥವಾ ಹೆಸರು ಬೇಳೆಯನ್ನು ಆಗಲಿ, ಅಥವಾ ಅಕ್ಕಿಯನ್ನು ಆಗಲಿ ದಾನವನ್ನು ಮಾಡಬೇಕು. ದೇವಸ್ಥಾನಗಳಿಗೆ ಕೊಡಬಹುದು. ಧನುರ್ಮಾಸದ ಅರಳಿಕಟ್ಟೆಯನ್ನು ಸುತ್ತುವುದಕ್ಕೆ ಹೋದಾಗ ಅಲ್ಲಿ ಏನಾದರೂ ದೇವಸ್ಥಾನ ಇದ್ದರೆ ಅಲ್ಲಿ ಇರುವಂತಹ ಮುಖ್ಯ ದೇವರಿಗೆ ನಮಸ್ಕಾರವನ್ನು ಮಾಡಿ ಎರಡು ಎಲೆಗಳನ್ನು ಅಡಿಕೆಯನ್ನು ಇಟ್ಟು ಅದರ ಮೇಲೆ ನೀವು ಕೊಡುವಂತಹ ವಸ್ತುಗಳನ್ನು ಇಟ್ಟು ದಾನವಾಗಿ ಕೊಡಬಹುದು. ಇನ್ನು ದಾನವಾಗಿ ಕೊಡುತ್ತೇನೆ ಎನ್ನುವವರು ಈರುಳ್ಳಿ, ಬೆಳ್ಳುಳ್ಳಿಯನ್ನು ಬಿಟ್ಟು ಅಡುಗೆ ಸಾಮಗ್ರಿಗಳನ್ನು ದಾನವಾಗಿ ಕೊಡಬಹುದು. ಧನುರ್ಮಾಸದ ಪೂಜೆಯನ್ನು ತಿಂಗಳು ಪೂರ್ತಿ ಮಾಡದವರು ಐದು ದಿನಗಳಾಗಲಿ ಅಥವಾ ಧನುರ್ಮಾಸದ ಕಡೆ ದಿನವಾದಂತಹ ಜನವರಿ ಹದಿಮೂರನೇ ತಾರೀಕಿನಂದು ಆಗಲಿ ಧನುರ್ಮಾಸದ ಪೂಜೆಯನ್ನು ಮಾಡಿದರೆ ತುಂಬ ಒಳ್ಳೆಯದಾಗುತ್ತದೆ. ಇನ್ನು ಇದೇ ದಿನ ಹುಣ್ಣಿಮೆಯು ಇರುವುದರಿಂದ ತುಂಬ ವಿಶೇಷವಾಗಿದೆ. ಈ ಹುಣ್ಣಿಮೆಯನ್ನು bhanadha Unnime ಎಂದು ಕರೆಯುತ್ತಾರೆ. ಹುಣ್ಣಿಮೆಯು ಜನವರಿ ಹದಿಮೂರನೇ ತಾರೀಕು ಬಂದಿದೆ. ಹುಣ್ಣಿಮೆಯ ತಿಥಿ ಸಮಯ ಪ್ರಾರಂಭವಾಗುವುದು ಜನವರಿ ಹದಿಮೂರನೇ ತಾರೀಕು ಸೋಮವಾರ ಬೆಳಗ್ಗೆ ಐದು ಗಂಟೆ ಮೂರು ನಿಮಿಷಗಳಿಗೆ ಪ್ರಾರಂಭವಾಗಿ ಮುಗಿಯುವುದು ಜನವರಿ ಹದಿನಾಲ್ಕನೇ ತಾರೀಕು ಬೆಳಗ್ಗೆ ಮೂರು ಗಂಟೆ ಐವತ್ತ ಆರು ನಿಮಿಷಗಳಿಗೆ ಮುಗಿಯುತ್ತದೆ. ಹಾಗಾಗಿ ಹುಣ್ಣಿಮೆಯ ಪೂಜೆಯನ್ನು ಸೋಮವಾರದ ದಿನ ಮಾಡಿಕೊಳ್ಳಬೇಕಾಗುತ್ತದೆ. ಇನ್ನು ಯಾರೆಲ್ಲ ಲಕ್ಷ್ಮೀ ಪೂಜೆ, satyanarayana pooje ಯನ್ನು ಮಾಡಿಕೊಳ್ಳಬೇಕು ಎಂದು ಅಂದುಕೊಂಡಿದ್ದೀರೋ ಅವರು ಆಚರಿಸಿಕೊಳ್ಳಬಹುದು. ಸಾಮಾನ್ಯವಾಗಿ ಪ್ರತಿ ವರ್ಷವೂ ಕೂಡ ಆರಿದ್ರ್ಯ ದರ್ಶನವನ್ನು ಮಾಡಲಾಗುತ್ತದೆ. aridrya dharshana ಎಂದರೆ ಏನು ಎಂದರೆ ಇಪ್ಪತ್ತ ಏಳು ನಕ್ಷತ್ರಗಳಲ್ಲಿ ಆರಿದ್ರ ನಕ್ಷತ್ರವು ಆರನೇ ನಕ್ಷತ್ರ. ಈ ಆರಿದ್ರ ನಕ್ಷತ್ರವನ್ನು ಶಿವನ ಕಣ್ಣೀರು ಎಂದು ಹೇಳುತ್ತಾರೆ. ಇನ್ನು ಈ ದಿನವನ್ನು ನಟರಾಜನ ಜನ್ಮದಿನ ಎಂದು ಕೂಡ ಕರೆಯುತ್ತಾರೆ. ಈ ಆರಿದ್ರ ನಕ್ಷತ್ರದ ದಿನ ಶಿವನ ದರ್ಶನವನ್ನು ಪಡೆದು ಆರಿದ್ರ ನಕ್ಷತ್ರದ ದರ್ಶನವನ್ನು ಪಡೆಯುವುದರಿಂದ ಶುಭ ಫಲಗಳು ಪ್ರಾಪ್ತಿಯಾಗುತ್ತವೆ ಎಂದು ಹೇಳುತ್ತಾರೆ. ಎರಡು ಸಾವಿರದ ಇಪ್ಪತ್ತ ಐದರಲ್ಲಿ ಆರಿದ್ರ ನಕ್ಷತ್ರವು ಜನವರಿ ಹನ್ನೆರಡನೇ ತಾರೀಕು ಭಾನುವಾರ ಬೆಳಗ್ಗೆ ಹನ್ನೊಂದು ಗಂಟೆ ಇಪ್ಪತ್ತ ನಾಲ್ಕು ನಿಮಿಷಗಳಿಗೆ ಪ್ರಾರಂಭವಾಗಿ ಜನವರಿ ಹದಿಮೂರನೇ ತಾರೀಕು ಸೋಮವಾರ ಬೆಳಗ್ಗೆ ಹತ್ತು ಗಂಟೆ ಮೂವತ್ತ ಎಂಟು ನಿಮಿಷಗಳಿಗೆ ಮುಗಿಯುತ್ತದೆ. ಹಾಗಾಗಿ ಸಾಧ್ಯವಾದಷ್ಟು ಈ ಸಮಯದಲ್ಲಿ ಆರಿದ್ರ ನಕ್ಷತ್ರದ ದರ್ಶನವನ್ನು ಮಾಡಿ, ಆಗಲಿಲ್ಲ ಎಂದ ಪಕ್ಷದಲ್ಲಿ ಅವತ್ತಿನ ಈ ಸಮಯದಲ್ಲಿ ಶಿವನ ದರ್ಶನವನ್ನು ಪಡೆಯುವುದರಿಂದ, ಬಿಲ್ವಪತ್ರೆಯನ್ನು ಸಮರ್ಪಿಸುವುದರಿಂದ ತುಂಬ ಶುಭ ಫಲಗಳು ಪ್ರಾಪ್ತಿ ಆಗುತ್ತವೆ. ಸಾಧ್ಯವಾದಷ್ಟು ಆ ದಿನ ಬೆಳಗಿನ ಜಾವ ಚಂದ್ರನ ಜೊತೆಗೆ ಇರುವಂತಹ ಆರಿದ್ರ ನಕ್ಷತ್ರದ ದರ್ಶನವನ್ನು ಪಡೆಯಿರಿ. ಹೀಗೆ ಈ ನಕ್ಷತ್ರದ ದರ್ಶನವನ್ನು ಪಡೆಯುವುದರಿಂದ ಸಕಲ ಇಷ್ಟಾರ್ಥಗಳು ಸಿದ್ಧಿ ಆಗುತ್ತವೆ. ಜೊತೆಗೆ ಶಿವನ ದರ್ಶನವನ್ನು ಪಡೆಯುವುದರಿಂದಲೂ ಕೂಡ ತುಂಬ ಒಳ್ಳೆಯದಾಗುತ್ತದೆ ಎಂಬ ನಂಬಿಕೆ ಇದೆ. ಸಂಕ್ರಾಂತಿ ಹಬ್ಬದ ಹಿಂದಿನ ದಿನ ಧನುರ್ಮಾಸದ ಸಮಾಪ್ತಿ ಪೂಜೆ, ದಾನಗಳು, ಹುಣ್ಣಿಮೆಯ ಪೂಜೆ ಜೊತೆಗೆ ಆರಿದ್ರ ನಕ್ಷತ್ರದ ದರ್ಶನ ಜೊತೆಗೆ ನಟರಾಜನ ದರ್ಶನವನ್ನು ಪಡೆದು ಎಲ್ಲ ಇಷ್ಟಾರ್ಥಗಳನ್ನು ಸಿದ್ಧಿ ಮಾಡಿಕೊಳ್ಳಿ ಎಂದು ಹೇಳುತ್ತಾ, ಈ ಮಾಹಿತಿ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ.